ಕಾರ್ಡ್ ವಿತರಣೆ ಮಾಡೋದಕ್ಕೆ ಸಮಯ ನಿಗದಿ ಇಲ್ಲ ಯಾವಾಗ ಅರ್ಜಿ ಬಂದರೆ ಹಾಗೆ ತಕ್ಷಣ ನಾವು ಕಾರ್ಡನ್ನು ಒಂದು ವಾರದಲ್ಲಿ ಒಂದು ವಾರದಲ್ಲಿ ಕಾರ್ಡನ್ನು ಕೊಡುವಂಥ ವ್ಯವಸ್ಥೆಯನ್ನು ಮಾಡಿದ್ದೀವಿ ಅದಕ್ಕೆ ಯಾವ ತಕರಾರು ಇಲ್ಲ ಆರೋಗ್ಯಕ್ಕೆ ವಿಶೇಷವಾದಂಥ ಅವಕಾಶವನ್ನು ಮಾಡಿಕೊಟ್ಟಿದ್ವಿ ಉಳಿದಂತೆ ಇವರು ಕಳೆದ ಕೇಳಿದಂಥ ಪ್ರಶ್ನೆ ಆರೋಗ್ಯಕ್ಕೆ ಸಂಬಂಧಪಟ್ಟು ಹೇಳ್ತಾ ಇದ್ದೀವಿ ಬಿ ಪಿ ಎಲ್ ಕಾರ್ಡ್ನವರಿಗೆ ನೀವು ಹೇಳಿದ್ದೀರಿ ಈಗ ಒಟ್ಟಾರೆ ನಾವು ಎ ಪಿ ಎಲ್ ಬಿ ಪಿ ಎಲ್ ಸೇರಿ ನಾಲ್ಕು ಕೋಟಿ ಜನಕ್ಕಿಂತ ಜಾಸ್ತಿ ಗ್ರಾಹಕರಿಗೆ ಅವಕಾಶ ಮಾಡಿಕೊಟ್ಟಿದ್ವಿ ಇದರಲ್ಲಿ ಇತ್ತೀಚೆಗೆ ಬಂದಿರುವಂಥ ಕಾರ್ಡುಗಳನ್ನು ಹಿಂದೆ ಇದ್ದ ಕಾರ್ಡ್ಗಳೆಲ್ಲ ಪರಿಷ್ಕರಣೆ ಆಗಿದೆ ಒಂದು ಲಕ್ಷ ಎಪ್ಪತ್ತ್ಮೂರು ಸಾವಿರ ಜನರಿಗೆ ನಾವು ಆದಷ್ಟು ಬೇಗ ವಿತರಣೆ ಮಾಡ್ತೀವಿ ಧಾನ್ಯಗಳನ್ನು ಹೊಸದಾಗಿ ಬಂದಿರೋದಕ್ಕೆ ಆದಷ್ಟು ಬೇಗ ಅವು ಕೂಡ ಪರಿಷ್ಕರಣೆ ಮಾಡ್ತೀವಿ ಹಿಂದೆ ಪೆಂಡಿಂಗ್ ಇತ್ತು ಸರ್ಕಾರ ಅವ ಮೇಲೆ ಎಲೆಕ್ಷನ್ ಬಂತು ಎಲೆಕ್ಷನ್ ಆದಮೇಲೆ ಇದನ್ನು ಪರಿಷ್ಕರಣೆ ಮಾಡೋಕ್ಕೆ ಸಮಯ ತೆಗೆದುಕೊಂಡು ಈಗ ಎಲ್ಲ ವ್ಯವಸ್ಥಿತವಾಗಿ ಮಾಡಿದ್ದೀವಿ ನೀವು ಹೇಳೋದು ಮೆಡಿಕಲ್ಗೆ ಸಂಬಂಧಪಟ್ಟಾಗೆ ಯಾವತ್ತು ಅರ್ಜಿ ಆಗ್ತಾರೋ ಒಂದು ವಾರದಲ್ಲಿ ಅವ್ರಿಗೆ ಕಾರ್ಡ್ ಸಿಗ್ತಾರೆ